ಮಾನ್ಯ ಕಂದಾಯ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೃಷ್ಣ ಬೈರೇಗೌಡ ಅವರು ಇಂದು ಹೇಮಾವತಿ ಜಲಾಶಯಕ್ಕೆ ಬಾಗಿನ ಅರ್ಪಣೆ ಮಾಡಿದರು. ಸಂಸದರಾದ ಶ್ರೇಯಸ್ ಪಟೇಲ್, ರಾಜ್ಯ ಗೃಹ ಮಂಡಳಿ ಅಧ್ಯಕ್ಷರು ಹಾಗೂ ಶಾಸಕರಾದ ಕೆಎಂ ಶಿವಲಿಂಗೇಗೌಡ, ಶಾಸಕರಾದ ಸಿಎನ್ ಬಾಲಕೃಷ್ಣ, ಸಿಮೆಂಟ್ ಮಂಜು, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಪಟೇಲ್ ಶಿವಪ್ಪ, ಜಿಲ್ಲಾಧಿಕಾರಿ ಲತಾ ಕುಮಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಬಿಆರ್ ಪೂರ್ಣಿಮಾ ಮತ್ತಿತರರು ಹಾಜರಿದ್ದರು.
ಕೊಟ್ಟರು ಏನ ಹೇಳ್ತಾನೆ, ಕೊಟ್ಟರು CM 15ನೇ ತಾರೀಕು ಬಾಗಿನ ಬಿಡೋಣ ಅಂತ ಹೇಳಿದ್ರು. ಬರ್ತೀನಿ ಕಣಯ್ಯ ಮಾಡ್ರಿ ಅಂತ. ಆವತ್ತು ಏನಾಗಿತ್ತು, ಅಷ್ಟೊತ್ತಿಗೆ ಆಲ್ರೆಡಿ 4 ಅಡಿ 5 ಅಡಿ ಡೌನ್ ಆಗಿಬಿಟ್ಟಿತ್ತು ನೀರು ಲೆವೆಲ್. ಈಗ ನೀರು 5 ಅಡಿ ಡೌನ್ ಇರೋವಾಗ ಬಾಗಿನ ಬಿಟ್ಟರೆ ಮತ್ತು ಅದಕ್ಕೊಂದು ಯಾರಾದರೂ ಇದು ನೀವು ಇದರಿಂದನೇ ತಪ್ಪಾಯಿತು ನಾಳೆ ಅಂತ ಯಾರು ಬೇಡ ಅಂತ ನಾನೇ ಹೋಗಿ ಮತ್ತೆ CM ಆಫೀಸ್ಗೆ ಹೋಗ್ಬಿಟ್ಟು, ಸರ್ ಇಲ್ಲ ಸರ್ ಬಾಗಿನ ಇಲ್ಲ ಕ್ಯಾನ್ಸಲ್ ಮಾಡ್ತಾಯಿದ್ದೀವಿ ಅಂತ ನಾನೇ ಅವ್ರಿಗೆ ಇನ್ಫಾರ್ಮ್ ಮಾಡಿ, ಯಾಕಯ್ಯ ಅಂದರು. ಸರ್ ನೀರು ಲೆವೆಲ್ ಕಮ್ಮಿ ಆಗಿದೆ, ಮತ್ತು ಅದಕ್ಕೆ ಬಾಗಿನ ಬಿಟ್ಟರೆ ಮತ್ತೆ ಯಾರಾದರೂ ಒಂದು ಅಪಶಕುನ ಅಂತ ಏನಾದರೂ ಅಂದಾರು ಸರ್, ಬೇಡ ಬೇಡ ಸರ್ ನೀವು ಬರೀ ಇದಕ್ಕೆ ಬನ್ನಿ ಸರ್ ಅಂತ ಹೇಳಿದೆ. ಇಲ್ಲ ಅಂದರೆ ಅವತ್ತು ಮುಂಜಾನೆ ಬರೋಕ್ಕೆ ರೆಡಿ ಆಗಿತ್ತು. ಅವರು DCM ಇಬ್ಬರು ಜೊತೆಗೆ ಬರ್ತೀವಿ, ಬಾಗಿನ ಕೊಟ್ಬಿಟ್ಟು ಆಮೇಲೆ.